ಉಡುಪಿಯ ಬ್ರಹ್ಮಾವರದಲ್ಲಿ ಕಾರ್ಯಾಚರಿಸುತ್ತಿರುವ ಕೃಷಿ ಡಿಪ್ಲೊಮಾ ಕಾಲೇಜು ಸಂಪೂರ್ಣ ಹದಗೆಟ್ಟು ಹೋಗಿದೆ. ಮಳೆಗಾಲಕ್ಕೆ ಹಾರಿಹೋದ ಹಂಚುಗಳು ಹಾಗೇ ಇವೆ. ಕಂಪ್ಯೂಟರ್ ಲ್ಯಾಬ್ ಇಲ್ಲದೆ ಮೂರು ವರ್ಷ ಕಳೆಯಿತು. ಮುಚ್ಚಲು ಸಿದ್ಧವಾಗಿದ್ದ ಕಾಲೇಜು ಸಾರ್ವಜನಿಕ ಹೋರಾಟದಿಂದ ಮತ್ತೆ ಆರಂಭವಾಗಿದೆ. ಆದರೆ ಅನುದಾನವಿಲ್ಲದೆ ಅನಾಥವಾಗಿದೆ.
ಉಡುಪಿಯ ಬ್ರಹ್ಮಾವರದಲ್ಲಿ ಕೃಷಿ ಕಾಲೇಜ್ ಆರಂಭವಾಗಿ ದಶಕ ಕಳೆದಿದೆ. ಆದರೆ ಕೃಷಿ ಡಿಪ್ಲೊಮಾ ಕಾಲೇಜು ದುರವಸ್ಥೆ ನೋಡಿದ್ರೆ ಎಂತವರು ಕೂಡ ಬೆಚ್ಚಿ ಬೀಳುತ್ತಾರೆ. ಕನಸು ಕಟ್ಟಿಕೊಂಡ ಯಾವ ರೈತರು ಹೆತ್ತವರು ತಮ್ಮ ಮಕ್ಕಳನ್ನು ಈ ಕಾಲೇಜಿಗೆ ಕಳಿಸೋದಿಲ್ಲ ಬಿಡಿ. ಅಂತಹ ಅವ್ಯವಸ್ಥೆ ಆಗರವಾಗಿದೆ. ಕಾಲೇಜ್ ಮೇಲ್ಛಾವಣಿಯ ಹಂಚು ಮೂರು ವರ್ಷದ ಹಿಂದೆ ಹಾರಿ ಹೋದ್ರು ಹಂಚು ಹಾಕುವ ಕಡೆಗೆ ಗಮನ ಹರಿಸಿಲ್ಲ. ಕೃಷಿ ಕಾಲೇಜಿಗೆ ಅಭಿವೃದ್ಧಿಗೆ ಅನುದಾನ ಇಲ್ಲವಾಗಿದ್ದರಿಂದ ಎರಡು ವರ್ಷದ ಹಿಂದೆ ಡಿಪ್ಲೊಮಾ ಮುಚ್ಚಲು ಸರ್ಕಾರ ಸೂಚನೆ ನೀಡಿತು. ಆಗ ಕಾಲೇಜ್ ಮುಚ್ಚಲಾಗಿತ್ತು. ಆದ್ರೆ ಸಾರ್ವಜನಿಕರ ಹೋರಾಟದ ಹಿನ್ನೆಲೆಯಲ್ಲಿ ಮತ್ತೆ ಆರಂಭವಾಗಿದೆ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳು ಪಾಠ ಕೇಳುವುದೇ ದುಸ್ತರ. ರಾಜ್ಯದ ವಿವಿಧ ಜಿಲ್ಲೆಗೆ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಇಲ್ಲಿ ಬರುತ್ತಾರೆ. ಆದ್ರೆ ಇಲ್ಲಿ ನಿಜವಾದ ಶಿಕ್ಷಣ ಮರೀಚಿಕೆ ಆಗಿದೆ. ಮೂಲಭೂತ ಸೌಕರ್ಯಗಳೇ ಇಲ್ಲ. ಅರವತ್ತಾರು ವಿದ್ಯಾರ್ಥಿಗಳು ಇದ್ರೂ ಕೂಡ ಇಲ್ಲಿ ಸರಿಯಾದ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಪ್ರಾಯೋಗಿಕ ಶಿಕ್ಷಣ ಕಂಪ್ಯೂಟರ್ ಪಾಠವನ್ನು ಇತಿಯರಿಯಲ್ಲಿ ಮುಗಿಸುವ ಸ್ಥಿತಿ. ಯಾಕಂದ್ರೆ ಕಂಪ್ಯೂಟರ್ ಲ್ಯಾಬ್ ಅವಸ್ಥೆ ಆಗಿದೆ ನೋಡಿ. ಇರುವ ಇಪ್ಪತ್ತು ಕಂಪ್ಯೂಟರ್ ಮೂಲೆ ಹಿಡಿದು ವರ್ಷಗಳೇ ಕಳೆದಿದೆ. ಕಿತ್ತು ಹೋದ ಕಂಪ್ಯೂಟರ್ಗಳು ಚೆಲ್ಲಾಪಿಲ್ಲಿಯಾಗಿದೆ, ಬಿದ್ದುಕೊಂಡಿದೆ. ಆದ್ರೆ ಇಲ್ಲಿ ಸಮಸ್ಯೆ ಪಟ್ಟಿ ಮಾಡ್ತಾ ಹೋದ್ರೆ ಎಲ್ಲವೂ ಸಮಸ್ಯೆ. ಕಾಲೇಜು ಕಟ್ಟಡ ಕೂಡ ಸೋರುತ್ತಿದ್ದು ಪುಸ್ತಕ ಕಪಾಟುಗಳು ತುಕ್ಕು ಹಿಡಿದಿದೆ.
ನಮಗೆ ಇಲ್ಲಿ ಕಾಲೇಜಲ್ಲಿ ಹಂಚೆಲ್ಲ ಸರಿಯಿಲ್ಲ. ಮತ್ತು ಅಲ್ಲಿ ಬಿದ್ದರೆ ನಮಗೆ ಏನಾದರೂ ಆದರೆ ಮತ್ತು ಅದಕ್ಕೆ ಇದು ಖರ್ಚೆಲ್ಲ ಆಗುತ್ತೆ, ಸಮಸ್ಯೆ ಆಗ್ತದೆ. ಮತ್ತು ಕಾಂಪೆ ಕಾಂಪೌಂಡ್ ಇಲ್ಲ. ಮತ್ತು ರೋಡು ಜಲ್ಲಿ ಕಲ್ಲು ಹಾಕ್ಬಿಟ್ಟು ಹಂಗೆ ಬಿಟ್ಟಿದ್ದಾರೆ, ಅದೆಲ್ಲ ಸರಿ ಮಾಡಬೇಕು. ಮತ್ತು ಪ್ಲೇ ಗ್ರೌಂಡ್ ಇಲ್ಲ, ಮತ್ತು ಅದಕ್ಕೆ ಒಬ್ಬರು ಸರ್ ಇಲ್ಲ. ಮತ್ತು ಗೇಟು ಅದೆಲ್ಲ ಸರಿ ಮಾಡಿಕೊಡ್ಬೇಕು. ನೀರು ಅದಂದರೆ ಅದು ನಾವಿರೋ ಹಾಂ ನಾವಿರೋ ಜನಕ್ಕೆ ಅಷ್ಟು ಅದು ಅಷ್ಟು ಚಿಕ್ಕ ಸಾಕಲ್ಲ, ಅದು ಐದು ಲೀಟ್ರ್ ಹಿಡೀತದೆ. ಅದು ನಮಗೆ ಸರಿಯಾಗಲ್ಲ, ಸಾಲ್ಟೇಜ್ ಎಲ್ಲ ಬರ್ತದೆ.
ಇಷ್ಟೇ ಅಲ್ಲ, ಕಾಲೇಜ್ ಬೋರ್ವೆಲ್ ಹಾಳಾಗಿ ಕುಡಿಯಲು ನೀರಿಲ್ಲ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಕಷ್ಟ ಕೇಳುವವರೇ ಇಲ್ಲ ಎನ್ನುವಂತಾಗಿದೆ. ರಾಜ್ಯದ ನಾನಾ ಜಿಲ್ಲೆಯ ವಿದ್ಯಾರ್ಥಿಗಳು ಕಲಿಯಲು ಡಿಪ್ಲೊಮಾ ಕಾಲೇಜ್ ಶಿವಮೊಗ್ಗ ಕೃಷಿ ಹಾಗೂ ತೋಟಗಾರಿಕಾ ವಿವಿ ವ್ಯಾಪ್ತಿಗೆ ಬರುವ ಕಾಲೇಜ್ ಇದು. ಸದ್ಯ ಯಾರಿಗೂ ಬೇಡವಾಗಿದೆ. ಕೃಷಿ ಡಿಪ್ಲೊಮಾ ಕಾಲೇಜ್ ಅಭಿವೃದ್ಧಿ ಹೊರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇದ್ರೂ ಕಾಲೇಜು ಸಮರ್ಪಕವಾಗಿಲ್ಲ. ಇಲ್ಲದೆ ಕಾಲೇಜ್ ಸೇರಿದ ವಿದ್ಯಾರ್ಥಿಗಳ ಪರಿಸ್ಥಿತಿ ಕೇಳುವವರು ಇಲ್ಲ ಎನ್ನುವಂತಾಗಿದೆ. ಕೃಷಿ ಹೇಗೂ ಬೇಡ, ಯಾರಿಗೂ ರೈತರು ಬೇಡ. ಈಗ ಕೃಷಿ ಕಾಲೇಜ್ ಬೇಡ ಮಟ್ಟಕ್ಕೆ ಬಂದು ನಿಂತಿರೋದು ವಿಪರ್ಯಾಸವೆಂದರೆ ತಪ್ಪಲ್ಲ.
ಸ ಕಟ್ಟಡದ ಸಂಪೂರ್ಣ ಹಾಳಾಗಿದೆ. ಕಟ್ಟಡದ ಒಳಭಾಗದಲ್ಲಿ ಕಟ್ಟಡ ಸೋರ್ತಾ ಇದೆ. ಕಟ್ಟಡದ ಉಸ್ತುವಾರಿಗಳಿಲ್ಲ. ಮತ್ತು ಕಟ್ಟಡದ ಮೇಲ್ಛಾವಣಿಯ ಹಂಚುಗಳು ಸಂಪೂರ್ಣ ಹಾರಿ ಹೋಗಿದ್ದು ಮಳೆಗಾಲದಲ್ಲಿ ನೀರು ಕೂಡ ಸೋರ್ತಾ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವುದು ಭಾಳ ಕಷ್ಟಕರವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಲ್ಯಾಬು ಕೂಡ ಇಲ್ಲ, ಲ್ಯಾಬ್ ಇಲ್ಲ, ಮೂಲಭೂತ ಸೌಕರ್ಯ ಯಾವುದು ಕೂಡ ವ್ಯವಸ್ಥೆಗೆ ಸರಿಯಾಗಿ ಇಲ್ಲ. ಈ ಪ್ರದೇಶದಲ್ಲಿ ಗೋಡೆ ಬಿರುಕು ಬಂದಿದೆ. ಬಹುಶಃ ಕಟ್ಟಡದ ಕಾಮಗಾರಿ ಮಾಡಿದವರು bengaluru ಮೂಲದವರು ಅಂತ ಹೇಳಿ ತಿಳಿದು ಬರ್ತಾ ಇದೆ. ಬಹುಶಃ ಇಲ್ಲಿಯ ಹವಾಮಾನಕ್ಕೆ ಅನುಗುಣವಾಗಿ ಕಟ್ಟಡವನ್ನು ನಿರ್ಮಿಸಿಲ್ಲ, ಹಾಗಾಗಿ ಕಟ್ಟಡ ಸಂಪೂರ್ಣ ಹಾಳಾಗಿದ್ದು ನೋಡಬಹುದಾಗಿದೆ.